ಕನ್ನಡಕ್ಕೆ ತಂದೆ ಇರ್ತಕ್ಕಂಥ ನಾಡು ನುಡಿ ವಿಚಾರ ಅಂತಂದರೆ ಇಡೀ ಪ್ರಪಂಚಕ್ಕೆ ಗೊತ್ತು ಕನ್ನಡದ ಯಾವ ರೀತಿಯಾದ ಒಂದು ಮೂಲ ಐತೆ ಅಂತಕ್ಕಂಥದ್ದು ಎಲ್ಲರೂ ಕೂಡ ಮೆಚ್ಚಬೇಕಾಗಿರ್ತಕ್ಕಂಥದ್ದು. ಪಾಪ ಕಮಲ್ ಹಾಸನ್ ಇನ್ನೂ ಕೂಡ ಈ ನಾಡಿನ ಬಗ್ಗೆ, ನಾಡಿನ ಮಣ್ಣಿನ ಬಗ್ಗೆ, ಕನ್ನಡದ ಬಗ್ಗೆ ಇನ್ನೂ ಸ್ವಲ್ಪ ತಿಳ್ಕೊಳ್ಳೋದು ಭಾಳ ಐತೆ ಅಂತ ಅನ್ಕೊಂತೀನಿ. ಭಾಳ ಭಾಳ ನಟ, ದೊಡ್ಡ ನಟ. ಬಟ್ ಒಂದು ಭಾಷೆ ಬಗ್ಗೆ, ಒಂದು ತಾಯ್ನಾಡ ಬಗ್ಗೆ ಆ ರೀತಿ ಅವಹೇಳನಕಾರಿ ಮಾತಾಡಬೇಕಾದ್ರೆ ನಮ್ಮವ್ರು ಯಾರೇ ಸ್ಟೇಜ್ ಮೇಲೆ ಇರಲಿ, ತಾಯಿನ ತಾಯ್ನಾಡನ್ನ ಆ ವಿಚಾರಕ್ಕೆ ಬಂದ ಮಾತಾಡಿದಾಗ ಅವನೆಷ್ಟೇ ದೊಡ್ಡ ವ್ಯಕ್ತಿ ಇದ್ರು ಕೂಡ ತಡಿಬೇಕಾಗಿತ್ತು. ನಮ್ಮವರು ಕೂಡ ಯಾರೋ ಕೆಲಸ ಮಾಡಲಿಲ್ಲ. ಬಹುಶಃ ಎಲ್ರಿಗೂ ಅವ್ರ ಸ್ನೇಹ ಇಂಪಾರ್ಟೆಂಟು ಅಂತ ಹೇಳ್ತಾರೆ. ನಮಗೆ ತಾಯಿ ತಾಯ್ನಾಡು ಇಂಪಾರ್ಟೆಂಟು. ನಮ್ಮ ರಾಜ್ಯದ ಬಗ್ಗೆ, ನಮ್ಮ ಕನ್ನಡದ ಬಗ್ಗೆ, ನಮ್ಮ ನುಡಿ ಬಗ್ಗೆ ಯಾರೇ ಕೂಡ ಮಾತಾಡೋರು ಕೂಡ ಅದನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಖಂಡಿಸ್ತೀವಿ, ಧಿಕ್ಕರಿಸ್ತೀವಿ. ನಮ್ಮಲ್ಲಿ ಮುಂದಿನಗಳಲ್ಲಿ ಆತ ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಕನ್ನಡಿಗರ ಸ್ವಾಭಿಮಾನ ಇದ್ದರೆ ಆ ಪರಿಭಾಷಿಕರದನ್ನು ಧಿಕ್ಕರಿಸ್ಬೇಕು, ಆತನ್ನ ಸ್ವಲ್ಪ ಎಚ್ಚರಿಸ್ಬೇಕು ಅಂತಕ್ಕಂಥದ್ದು. ಒಬ್ಬ ರಾಜಕಾರಣಿಯು ಕೂಡ ಒಂದು ಸ್ಟೇಟ್ಮೆಂಟ್ ಇಲ್ಲ, ಒಬ್ಬ ರಾಜಕಾರಣಿ ಒಬ್ಬ ಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಇಲ್ಲ. ಅವ್ರಿಗೆ ಈ ಥರ ಮಾಡ್ತಾ ಹೋದರೆ ಎಲ್ಲೋ ಒಂದು ಕಡೆ ನಮ್ಮ ತಾಯಿನ, ತಾಯ್ನಾಡನ್ನ, ನಮ್ಮ ತಾಯ್ತನನ ಬಿಟ್ಕೊಟ್ಟಂಗೆ ಆಗ್ತದೆ. ರಾಜಕಾರಣ ಅವ್ರು ಮಾಡ್ಕೊಂಡ್ಲಿ, ಯಾವ ಪಾರ್ಟಿನಲ್ಲಿ ಏನೋ ಮಾಡ್ಕೊಂಡ್ಲಿ, ಬಟ್ ಇಂಥ ವಿಚಾರಗಳು ಬಂದಾಗ ಪಕ್ಷಾತೀತವಾಗಿ ಧಿಕ್ಕರಿಸ್ಬೇಕು, ಇದನ್ನೆಲ್ಲರೂ ಕೂಡ ವಿರೋಧ ಮಾಡಬೇಕು ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ಯಾಕೆಂದರೆ ಈ ನಾಡಿಗೆ, ಈ ಕರ್ನಾಟಕ ಅನ್ನೋ ಒಂದು ಇತಿಹಾಸ ಪ್ರಸಿದ್ಧ ಕ್ಷೇತ್ರಕ್ಕೆ ಹಲವಾರು ಜನಕ್ಕೆ ಒಂದು ಆ ಲಿಪಿ ಕೊಟ್ಟಂತಕ್ಕಂಥದ್ದು ಒಂದು ಅಭಿಮಾನ. ನಮ್ಮ ಹುಟ್ಟಿರ್ತಕ್ಕಂಥವ್ರು ನಮಗೆ ಅದು ಹೇಳ್ಕೊಳ್ಳೋಕ್ಕಾದಷ್ಟು ದೊಡ್ಡ ಅಭಿಮಾನ ಈ ನಾಡಲ್ಲಿರ್ತಕ್ಕಂಥವ್ರು. ಆದ ಕಾರಣ ನಮ್ಮ ರಾಜಕಾರಣಿಗಳು ಹಾಗೇ ಅವರೇ ನೋಡಿ. ಪುನೀತ್ ರಾಜ್ಕುಮಾರ್ ನಂದಿನಿ ಅವ್ರದ್ದು, ನಂದಿನಿ ಹಾಲಿಂದು ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕಾದ್ರೆ, ಜಾಹೀರಾತು ಕೊಡ್ಬೇಕಾದ್ರೆ 1 ರೂಪಾಯಿ ಪೇಮೆಂಟ್ ಅಂತಿರಲಿಲ್ಲ ಅವ್ರಿಗೆ. ನಮ್ಮ ರಾಜ್ಯ, ನಮ್ಮ ರೈತರ ಅಭಿಮಾನ ಅಂತಕ್ಕಂಥದ್ದು ಇತ್ತು, ಕೊಡ್ತಾಯಿದ್ರು. ಬಟ್ ಯಾರೋ ಒಬ್ರು ಮೊನ್ನೆ ಮೈಸೂರು ಸ್ಯಾಂಡಲ್ ಸೋಪ್ದು ಸಾಬಂದು ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ ರಾಯಭಾರಿಯಾಗಿ ತಮನ್ನಾ ಅಂತ ಕೇಳಿದ ಯಾರೋ ಲೇಡಿ ಹೀರೋಯಿನ್ನ ಕರ್ಕೊಂಬಂದು 6 ಕೋಟಿ ಅಂತ ಕೊಟ್ಟಿರ್ತಕ್ಕಂಥದ್ದು ಯಾವ ನೈತಿಕತೆ ಮೇಲೆ ಕೊಡ್ತೀರಿ? ಯಾಕೆ ನಮ್ಮ ರಾಜ್ಯದಲ್ಲಿ ಆ ಥರ ಹೀರೋಯಿನ್ಗಳು ಯಾರು ಇಲ್ವಾ? ನಮ್ಮ ರಾಜ್ಯದಲ್ಲಿ ರಾಯಭಾರಿ ಮಾಡ್ತಕ್ಕಂಥ ಹೀರೋಗಳಿಲ್ವಾ? ಯಾಕೆ ಕಾರಣಕ್ಕೋಸ್ಕರ ನೀವು ಪರಭಾಷೆ ಚಿತ್ರಕರದ ನಟ ನಟಿಯರಿಗೆ ನೀವು ಅವಕಾಶ ಮಾಡಿಕೊಡ್ತೀರಿ? ರಾಜ್ಯ ಸರ್ಕಾರ ಯಾವ ನೈತಿಕತೆ ಮೇಲೆ 6 ಕೋಟಿನ ಅವ್ರು ಕೊಡ್ತು? ಅದನ್ನು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಟರಿಗೆ ಕೊಟ್ಟಿದ್ರೆ, ನಮ್ಮ ರಾಜ್ಯದ ನಟಿಯರಿಗೆ ಕೊಟ್ಟಿದ್ರೆ ನಮ್ಮ ಭಾಷೆನೂ ಇಂಪ್ರೂವ್ಮೆಂಟ್ ಆಗ್ತಾ ಇತ್ತು, ನಮ್ಮ ರಾಜ್ಯನೂ ಕೂಡ ಡೆವಲಪ್ಮೆಂಟ್ ಆಗ್ತಾ ಇತ್ತು. ಯಾರೋ ಕೊಡ್ಬೇಕಾದ್ರೆ ಇದಕ್ಕೆ 6 ಕೋಟಿ ಜಾಹೀರಾತು ಕೊಟ್ಟು ಮಾಡಿಸ್ತಾರೆ ಅಂದರೆ ಬೇರೆಯವರು ತೆರಿಗೆ ಹಣ ನಾವು ಪೋಲ್ ಮಾಡ್ತಾರೆ ಅಂದಾಗ ಬೇರೆ ರಾಜ್ಯದವರು ಬೇರೆ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ರಾಜ್ಯದ ಬಗ್ಗೆ ಮಾತಾಡ್ತಕ್ಕಂಥದ್ದಕ್ಕೆ ನಾವೇ ಸದನ ಮಾಡ್ಕೊಟ್ಟಂಗೆ ಆಗ್ತದೆ. ಮುಂದಿನಗಳಲ್ಲಿ ಇಂಥ ಅವಕಾಶಗಳನ್ನ ಸರ್ಕಾರನೂ ಮಾಡಿಕೊಡ್ಬಾರ್ದು. ನಮ್ಮಲ್ಲಿರ್ತಕ್ಕಂಥ ಚಿತ್ರನಟರು ಕೂಡ ನಿಮ್ಮಲ್ಲಿ ನಾನು ಮನವಿ ಮಾಡೋದೇನು ಅಂದರೆ, ನಿಮ್ಮ ಎಷ್ಟೇ ಸ್ನೇಹ ಇದ್ರೂ ಕೂಡ, ಎಷ್ಟೇ ವಿಶ್ವಾಸ ಇದ್ರೂ ಕೂಡ, ನೀವು ಅಂಥ ನಮ್ಮ ತಾಯಿ ನಾಡಿನ ಬಗ್ಗೆ, ನಮ್ಮ ನಾಡಿನ ಬಗ್ಗೆ ಧ್ವನಿ ಎತ್ತಬೇಕಾದ್ರೆ ನೀವು ವೇದಿಕೆ ಮೇಲೆ ಅವನು ಎಷ್ಟೇ ದೊಡ್ಡವನಾದ್ರು ಕೂಡ ವಿರೋಧಿಸ್ಬೇಕು. ಅದನ್ನು ನಿಲ್ಸಪ್ಪ, ಸಾಕು, ಮಾತಾಡೋಕೆ ಹೋಗ್ಬೇಡ ನೀನು, ನಮ್ಮ ರಾಜ್ಯ ನಾಡು ನುಡಿ ವಿಚಾರ ನಿನ್ಗೆ ಗೊತ್ತಿಲ್ಲ, ನಮ್ಮ ಭಾಷೆ ಬಗ್ಗೆ ಅಷ್ಟೊಂದು ಅಗೌರವ ಮಾಡೋಕೆ ಹೋಗ್ಬೇಡ, ನಮ್ಮ ಭಾಷೆಯಾಗೆ ನಮ್ಮ ತೂಕ ಐತೆ, ನಾವು ಇದನ್ನು ನಿಮ್ಮನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಸಹಿಸಲ್ಲ ಅಂತ ಮಾತು ಹೇಳ್ಬೇಕಾಯ್ತು. ಬಟ್ ಆ ಥರ ಆಗಲಿಲ್ಲ. ಮುಂದಿನಗಳಲ್ಲಿ ಹಂಸಲೇಖರು ಕೂಡ ಈ ಕರ್ನಾಟಕಕ್ಕೆ ಕನ್ನಡ ಲಿಪಿಗೆ ಒಂದು ಇತಿಹಾಸ ಹೊಂದಿರತಕ್ಕಂಥದ್ದು, ಕನ್ನಡಕ್ಕೆ ತಮಿಳುನಾಡಿಗೆ ಅಕ್ಷರ ಲಿಪಿ ಕೊಟ್ಟಿದ್ದೆ ಕರ್ನಾಟಕ ಅಂತಕ್ಕಂಥದ್ದೆಲ್ಲ ಒಂದು ಕಡೆ ಹೇಳ್ತಾರೆ. ಆದ ಕಾರಣ ಅವರೆಲ್ಲ ಎಲ್ಲ ಯೋಚನೆ ಮಾಡಬೇಕು. ಕರ್ನಾಟಕಕ್ಕೆ ಕನ್ನಡ ಲಿಪಿಗೆ ತಂದೆ ಆದ ಶಕ್ತಿ ಐತೆ, ಅದನ್ನು ಯಾರು ಕೂಡ ಹಿಮ್ಮೆಟ್ಟಿಸ್ಲಿಕ್ಕಾಗಲ್ಲ. ಅದಕ್ಕೆ ವಿಚಾರವೂ ಕೂಡ ಯಾರು ಕೂಡ ಮಾತಾಡಲೂಬಾರ್ದು ಅಂತಕ್ಕಂಥ ನನ್ನ ಅಭಿಪ್ರಾಯ. ಆ ಥರ ಮಾಡಬಾರ್ದು ದಯಮಾಡಿ. ಇದನ್ನು ಭಾಳ ಹೀನಾಯ ಸ್ಥಿತಿ ಇದು. ಇದನ್ನು ಅವರು ಹೇಗೆ ಸುಮ್ಮನೆ ಏನೋ ಬಾಯಿಗೆ ಹೋಯ್ತದೆ, ಯಾರು ಹೇಳೋರಲ್ಲ ಕೇಳೋರಲ್ಲ ಅಂತ ಹಿಂದೆ ರಜನಿಕಾಂತ್ ಏನೋ ಒಂದಿನ ಮಾತಿಗೆ ಕ್ಷಮಾಪಣೆ ಕೇಳೋರು ಕೂಡ ಬಿಡಲಿಲ್ಲ ರಾಜ್ಯ ಜನ. ಆದ ಕಾರಣ ಆ ಥರ ಗೊಂದಲ ಸೃಷ್ಟಿ ಮಾಡೋದು ಬೇಡ. ಏನೋ ಬರ್ತೀರಿ ಮಾಡ್ಕೊಂತೀರಿ ಹೋಗಿ.
ಕನ್ನಡ ಪರ ಸಂಘಟನೆಯವರು ಈ ವಿಚಾರದಲ್ಲಿ ಹೋರಾಟ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಕರ್ನಾಟಕ ಪೊಲೀಸ್ನವರು ಅವ್ರನ್ನ ತಡೀತಾ ಇದ್ದಾರೆ.
ನಾವು ಈ ವಿಚಾರ ಅಂತ ಬಂದಾಗ ಇಲ್ಲಿ ಪಕ್ಷಾತೀತವಾಗಿ ಪ್ರತಿಯೊಬ್ಬರು ಕೂಡ ಕನ್ನಡ ಪರ ಸಂಘಟನೆಗಳಿಗೆ ಶಕ್ತಿ ತುಂಬಬೇಕು, ಕನ್ನಡ ಪರ ಸಂಘಟನೆಗಳಿಗೆ ಹೋರಾಟಕ್ಕೆ ಕರೆ ಕೊಡಬೇಕು, ಇನ್ನು ಮುಂದೆ ಎಚ್ಚರಿಕೆ ಕೊಡಬೇಕು. ಇಲ್ಲ ಅಂದರೆ ಎಲ್ಲ ಒಂದು ಕಡೆ ನಮ್ಮನ್ನು ಜಿಂಟಿ ಜಿಂಟಿ ನೋವು ಕೊಡ್ತಾ ಹೋಗ್ತಾರೆ ಅವರು. ನಮ್ಮ ತಾಯಿನ ಬೈದಂಗೆ ತಾಯ್ನಾಡು ಅಂದಂಗೆ ಅವರು. ಬರೇ ನಮ್ದು ಯಾರೋ ನಾಡಲ್ಲ ಅಂದ್ರು ಅನ್ನೋದಲ್ಲ, ಎತ್ತ ತಾಯಿನ ನಾವು ಎಲ್ಲೋ ಒಂದು ಕಡೆ ಇನ್ನೊಬ್ಬರಿಗೆ ಬಯಸ್ದಂಗೆ ಅದನ್ನು ನಾವು ಬಯಸ್ದಂಗೆ ಅದು ತಾಯಿ ನಾಡು ಬೈದು ಒಂದೇ, ತಾಯಿ ಬೈದು ಒಂದೇ, ತಾಯಿನಾಡು ಒಂದೇ, ತಾಯಿನೂ ಒಂದೇ. ಅದರಿಂದ ತಾಯ್ನಾಡು ವಿಚಾರ ಬಂದಾಗ ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಬೇಕು. ಕನ್ನಡ ಸಂಘಟನೆಗಳು ಎಷ್ಟವೇ ನಮ್ಮ ರಾಜ್ಯದಲ್ಲಿ ಅಷ್ಟೂ ಕೂಡ ಹೋರಾಟ ಕರೆ ಕೊಡಿ, ಪಕ್ಷಾತೀತ ಕರೆ ಕೊಟ್ಬಿಟ್ಟು ಈ ಥರ ಹೇಳಿಕೆಗಳನ್ನ ಮುಂದೆ ಅವನೆಂಥ ದೊಡ್ಡ ವ್ಯಕ್ತಿ ಆಗಿರೂ ಕೂಡ ಕೊಡಬಾರ್ದು ಅಂತಕ್ಕಂಥ ಎಚ್ಚರಿಕೆ ಕೊಡಬೇಕು ಅಂತಕ್ಕಂಥ ನನ್ನ ಮನವಿ.